ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅಂದರೆ, ನಿಮ್ಮ ಎದುರಿಗೆ ಬರುವಂತಹ ಕೆಲವೊಂದು ಸಂದರ್ಭಗಳ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಇನ್ ಫ್ಯೂಚರಲ್ಲಿ ಯಾವ ಕೆಲವು ಸನ್ನಿವೇಶಗಳನ್ನು ನೀವು ಎದುರಿಸಬೇಕಾಗಿ ಬರಬಹುದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಮತ್ತು ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೋನೇಟ್ ಆದರೆ ಮಾತ್ರ ತಗೊಳ್ಳಿ. ಯಾಕೆ ಇದೊಂದು ಲೈನನ್ನು ನಾನು ಹೇಳ್ತಾನೇ ಇರ್ತೀನಿ ಅಂದರೆ, ನಾನು ಕೆಲವೊಂದು ಕಾನ್ಸೆಪ್ಟ್ಗಳನ್ನು ಮಾಡುವಾಗ ಆ ಕಾನ್ಸೆಪ್ಟಿನ ಆಧಾರಿತವಾಗಿ ನೀವು ಆ ಸಮಸ್ಯೆಯಲ್ಲಿದ್ದರೆ ಅಥವಾ ಆ ಸಿಚುಯೇಷನ್ಗಳಲ್ಲಿದ್ದರೆ ನಿಮಗೆ ಅದು ರೆಸೊನೇಟ್ ಆಗತ್ತೆ. ನಿಮ್ಗೆ ಏನೋ ಸಮಸ್ಯೆನೇ ಇಲ್ಲ, ಲೈಫ್ ಲವ್ ಫೇಲ್ಯೂರ್ ಅನ್ನುವಂತಹ ಕಾನ್ಸೆಪ್ಟ್ ಮಾಡ್ತಾ ಇದ್ರೆ ನಿಮ್ಗೆ ಲವ್ ಫೇಲ್ಯೂರ್ ಆಗಿದ್ರೆ ನೀವು ಅದನ್ನು ನೋಡಬೇಕು. ಅಥವಾ ನಿಮಗೆ ಫೈನಾನ್ಷಿಯಲ್ ಪ್ರಾಬ್ಲಮ್ಸಿನ ಬಗ್ಗೆ ನಾನು ರೀಡಿಂಗನ್ನು ಮಾಡ್ತಾ ಇದ್ರೆ ಅದು ನಿಮಗೆ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಇದ್ದರೆ ನೀವು ಆ ರೀಡಿಂಗನ್ನು ನೋಡಬೇಕು, ಹೌದಲ್ವಾ? ಸೊ ನಿಮಗೆ ಆ ಪ್ರಾಬ್ಲಮೇ ಇಲ್ಲ ಅಂದರೆ ನಿಮಗೆ ಆ ರೀಡಿಂಗ್ ಏನು ರೆಸೊನೇಟ್ ಆಗಲ್ಲ ಅಲ್ವಾ? ಸೊ ಯಾತಕ್ಕೆ ಇದನ್ನು ನಾನು ಹೇಳ್ತಾ ಇದ್ದೀನಿ ಅನ್ನೋದಾದರೆ, ನಿನ್ನೆ ಒಂದು ವಿಡಿಯೋದಲ್ಲಿ ಹೇಳಿದೆ, ನಿಮಗಿರುವಂತಹ ಸಮಸ್ಯೆಗೆ ನಿಮ್ಮ ಮನೆ ದೇವರ ಕಡೆಯಿಂದ ಸಂದೇಶಗಳು ಅನ್ನುವಂತಹ ಒಂದು ವಿಡಿಯೋವನ್ನು ನಾನು ಹಿಂದಿನ ದಿನ ಮಾಡಿದ್ದೇನೆ. ಸೊ ಅದರಲ್ಲಿ ಒಂದು ಕಮೆಂಟ್ ಬಂದಿದೆ. ಸೊ ನನಗೆ ದೇವರ ದಯೆಯಿಂದ ನನಗೆಲ್ಲವೂ ಚೆನ್ನಾಗಿದೆ, ನನಗೆ ಯಾವುದೇ ರೀತಿ ತೊಂದರೆ ಇಲ್ಲ, ನೀವು ವಿಷ್ಣುವನ್ನ ಅರ್ಥ ಮಾಡಿಕೊಂಡಿರುವಂತಹ ರೀತಿಯೇ ತಪ್ಪಿರಬಹುದು ಅನ್ನೋದನ್ನ ಕಳಿಸಿದ್ದಾರೆ. ಸೊ ನನಗೇನು ಬೇಜಾರಿಲ್ಲ, ಆದರೆ ನಿಮಗೊಂದು ವಿಚಾರವನ್ನ ಹೇಳ್ತೀನಿ ನೋಡಿ. ನಿಮಗೇನೂ ಸಮಸ್ಯೆ ಇಲ್ಲ ಅಂದರೆ ನಿಮಗೆ ಈ ರೀಡಿಂಗಲ್ಲಿ ಏನೂ ಕೂಡ ಅನ್ವಯವಾಗುವಂತಹದ್ದು ಇಲ್ಲ. ಸಮಸ್ಯೆ ಯಾರಿಗಿದೆಯೋ, ನಾನು ನಿಮಗೆ ಇನ್ನೂ ಒಂದು ಉದಾಹರಣೆ ಕೊಡೋದಾದ್ರೆ, ರೋಗ ಯಾರಿಗಿರುತ್ತೋ ಅವರು ಡಾಕ್ಟರ್ ಹತ್ರ ಹೋಗ್ತಾರೆ. ಚೆನ್ನಾಗಿದ್ದವರೆಲ್ಲ ಡಾಕ್ಟರ್ ಹತ್ರ ಹೋಗಲ್ಲ, ಕರೆಕ್ಟಾ? ಸೊ ಇದರ ಅರ್ಥ ನಿಮಗೆ ಗೊತ್ತಾಗತ್ತೆ ಅನ್ಸುತ್ತೆ. ನಾನು ಒಂದು ಸಮಸ್ಯೆಯ ಬಗ್ಗೆ ಒಂದು ಕಾನ್ಸೆಪ್ಟಿನ ರೀಡಿಂಗನ್ನು ಮಾಡ್ತಾ ಇದ್ದೀನಿ ಅಂದರೆ, ಆ ಸಮಸ್ಯೆ ನಿಮ್ಮಲ್ಲಿ ಇದ್ದರೆ ಅಲ್ಲಿರುವಂತಹ ವಿಚಾರಗಳು ನಿಮಗೆ ರೆಸೊನೇಟ್ ಆಗುತ್ತೆ. ನಿಮಗೆ ಆ ಸಮಸ್ಯೆ ಇಲ್ಲ ಅಂದರೆ ಹೇಗೆ ರೆಸೊನೇಟ್ ಆಗುತ್ತೆ? ಅಷ್ಟೇ. ಇದರಲ್ಲಿ ಕ್ಲಾರಿಫಿಕೇಶನ್ ಕೊಡುವಂತಹ ಅಗತ್ಯ ಏನೂ ಇಲ್ಲ. ನಿಮ್ಮ ಕಮೆಂಟಿಗೆ ನಾನು ಉತ್ತರವನ್ನು ಕೊಟ್ಟಿದ್ದೇನೆ ಅಂತ ಅನ್ಕೋತೀನಿ. ಸೊ ನಿಮಗೆ ಏನೂ ಸಮಸ್ಯೆ ಇಲ್ಲ, ದೇವರೆಲ್ಲರಿಗೂ ಎಲ್ಲದರಲ್ಲಿಯೂ ನಿಮ್ಮನ್ನು ಚೆನ್ನಾಗಿಟ್ಟಿದ್ದಾನೆ ಅಂದರೆ ವೆರಿ ಗುಡ್, ನೀವು ಚೆನ್ನಾಗೇ ಇರಿ. ಬೇರೆ ಯಾರಿಗೆ ಸಮಸ್ಯೆ ಇದೆಯೋ ಅವರು ವಿಡಿಯೋವನ್ನು ನೋಡ್ತಾರೆ, ಅದರ ಉಪಯೋಗವನ್ನು ಪಡ್ಕೋತಾರೆ ಅಂತ ಹೇಳ್ತಾ ರೀಡಿಂಗಿನ ಕಡೆ ಬರ್ತೀನಿ. ಹಾಗೆಯೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ಬುಕ್ ಮಾಡ್ಕೋಬಹುದು. ಹಾಗೆಯೇ ಓಕೆ, ಸೊ ಮುಂದಿನ ದಿನಗಳಲ್ಲಿ ನಮ್ಮ ಚಾನಲಿನಲ್ಲಿ ಕೆಲವೊಂದು ಬ್ರಾಸ್ಲೈಟ್ಗಳ ಬಗ್ಗೆ ಅಥವಾ ಕ್ರಿಸ್ಟಲ್ ಸ್ಟೋನ್ಗಳ ಬಗ್ಗೆ ಮಾಹಿತಿಯನ್ನ ಕೊಡ್ತೀನಿ. ಓಕೆ, ಸೊ ಯಾತಕ್ಕೋಸ್ಕರ ಇದನ್ನ ಹೇಳ್ತಾ ಇದ್ದೀನಿ ಅಂದರೆ, ನನಗೆ ಬ್ರಾಸ್ಲೈಟಿನ ಬಗ್ಗೆ ಕೇಳಿದ್ರು. ಸೊ ಲವ್ ಪ್ರೊಟೆಕ್ಷನ್ಸ್ ಆಗೋದಕ್ಕೆ ಅಥವಾ ಲವ್ ಫೇಲ್ಯೂರ್, ಲವ್ ಇಶ್ಯೂಸ್ಗಳಿಗೆ ಸಂಬಂಧಪಟ್ಟಂತೆ ಏನಾದರೂ ಬ್ರಾಸ್ಲೆಟ್ಸ್ ಇದ್ರೆ ಕೊಡಿ ಮೇಡಮ್ ಅಂತ. ಸೊ ಅದರ ಬಗ್ಗೆಯೂ ಕೂಡ ನಾನು ಮುಂದಿನ ದಿನಗಳಲ್ಲಿ ನಿಮಗೆ ಈ ವಿಡಿಯೋದಲ್ಲಿ ಬರುತ್ತೆ. ಕೆಲವೊಂದು ಬ್ರಾಸ್ಲೆಟ್ಸ್ಗಳನ್ನು ಕೂಡ ನಾನು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಸೊ ಬ್ರಾಸ್ಲೆಟ್ಸ್ಗಳ ಬಗ್ಗೆ ಮಾಹಿತಿಯನ್ನು ಕೊಡೋದ್ರ ಮೂಲಕ ನಿಮಗೆ ಯಾರಿಗೆಲ್ಲ ಇಂಟ್ರೆಸ್ಟ್ ಇರುತ್ತೋ ಅವರು ಅದನ್ನು ತಗೋಬೋದಾಗಿರತ್ತೆ. ಸೊ ಈ ವಿಡಿಯೋದಲ್ಲಿ ನಿಮ್ಮ ಜೀವನದಲ್ಲಿ ಬರುವಂತಹ ಕೆಲವು ಸನ್ನಿವೇಶಗಳು ಯಾವುದು ಅನ್ನೋದಾದ್ರೆ ನಾವು ಆಪ್ಷನ್ಸ್ ಅನ್ನ ಸೆಲೆಕ್ಟ್ ಮಾಡಬೇಕು, ಹೌದಲ್ವಾ? ಸೊ ಆಪ್ಷನ್ಸ್ಗಳು ಯಾವುದು ಅನ್ನೋದನ್ನ ನೋಡೋಣ. ಆಪ್ಷನ್ಸ್ಗಳನ್ನ ನೋಡೋದಿಕ್ಕೆ ನಾನು ಫ್ಲಿಪ್ಪಿಂಗ್ ಕಾರ್ಡ್ ಅನ್ನೇ ತಗೋತಾ ಇದ್ದೀನಿ. ಒಂದು ಫ್ಲಿಪ್ಪಿಂಗ್ ಕಾರ್ಡ್ ಬಂದಿದೆ, ಇನ್ನೊಂದು ಫ್ಲಿಪ್ಪಿಂಗ್ ಕಾರ್ಡ್. ಓಕೆ, ಸೊ ಮೊದಲನೆಯದಾಗಿ ಬಂದಿರುವಂತಹದ್ದು ಅಟ್ರಾಕ್ಷನ್ ಅನ್ನುವಂತಹ ಕಾರ್ಡು ಬಂದಿದೆ. ಓಕೆನಾ? ಸೊ ಮೊದಲನೇ ಕಾರ್ಡು, ಮೊದಲನೇ ನಂಬರನ್ನ ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ದೀರೋ ಅದು ಅಟ್ರಾಕ್ಷನ್ ಅನ್ನುವಂತಹ ಕಾರ್ಡನ್ನ ಆಯ್ಕೆ ಮಾಡ್ಕೋಬೇಕು. ಮತ್ತೆ ಎರಡನೇ ಫ್ಲಿಪ್ಪಿಂಗ್ ಕಾರ್ಡ್ ಬಂದಿರುವಂತಹದ್ದು ಗೈಡೆನ್ಸ್ ಅನ್ನುವಂತಹ ಕಾರ್ಡು ಬಂದಿದೆ. ಸೊ ಯಾರೆಲ್ಲ ಫೈಲ್ ನಂಬರ್ ಟೂ ಅನ್ನುವಂತಹದ್ದನ್ನ ಆಯ್ಕೆ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ದೀರೋ ಸೊ ಅದು ಗೈಡೆನ್ಸ್ ಅನ್ನುವಂತಹ ಕಾರ್ಡನ್ನ ಆಯ್ಕೆ ಮಾಡ್ಕೋಬೇಕು. Pile number one attraction, pile number two guidance ಅನ್ನುವಂತಹ ಕಾರ್ಡನ್ನ ಆಯ್ಕೆ ಮಾಡ್ಕೋಬೇಕು. ಈಗ ಫಸ್ಟ್ ಯಾವ ಕೆಲವು ಸನ್ನಿವೇಶಗಳು ಬರುತ್ತೆ ನಿಮ್ಮ ಜೀವನದಲ್ಲಿ ಮುಂದಿನ ದಿನಗಳಲ್ಲಿ ಅನ್ನೋದನ್ನ ಸ್ಪಿರಿಟ್ಸ್ಗಳು ಹೇಳ್ತಾರೆ, ನೋಡೋಣ. ಓಕೆ, ಪ್ರಮುಖ ಸನ್ನಿವೇಶಗಳ ಬಗ್ಗೆ ಮಾಹಿತಿ ಅಷ್ಟೇ. Okay, so three card reading ಅನ್ನು ಮಾಡ್ತಾ ಇದ್ದೀನಿ. ಪ್ರಮುಖವಾದಂತಹ ಕೆಲವೊಂದು ಸನ್ನಿವೇಶಗಳು ಯಾವ್ದು ಬರುತ್ತೆ ಅಂದ್ರೆ, ಕೆಲವೊಂದು ವಿಚಾರಗಳಲ್ಲಿ ಶೇರಿಂಗ್ಗಳನ್ನ ಮಾಡ್ಕೊಳ್ಳುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತಹ ಕೆಲವು ಸನ್ನಿವೇಶಗಳು ಬರುವಂತಹ ಸಾಧ್ಯತೆಗಳಿರುತ್ತೆ. ಅದು ಮನಿ ಶೇರಿಂಗ್ ಇರ್ಬೋದು, ಆಸ್ತಿ ಹಣಕಾಸಿನ ವಿಚಾರಗಳು, ಆಸ್ತಿಯ ಬಗ್ಗೆ ಶೇರಿಂಗ್ ಇರ್ಬೋದು, ಅದ ಅದರ ಕೆಲವು ಸನ್ನಿವೇಶಗಳನ್ನ ನೀವು ಎದುರಿಸಬೇಕಾಗುವಂತಹ ಸಂದರ್ಭಗಳು ಬರುತ್ತೆ. ಮತ್ತೆ ಆ ಕೆಲವೊಂದು ರೀತಿಯ ಪ್ರಾಸ್ಪರಿಟಿಯ ವಿಚಾರಕ್ಕೆ, ಅಬಂಡೆನ್ಸ್ಗಳ ವಿಚಾರಕ್ಕೆ ಸಂಬಂಧಪಟ್ಟ ಕೆಲವು ಸನ್ನಿವೇಶಗಳು, ಮಾತುಕತೆಗಳಿರಬಹುದು, ಅಥವಾ ಶೇರಿಂಗ್ಗಳು, ಕೊಟ್ಟು ತಗೊಳ್ಳುವಂತಹ ವಿಚಾರಗಳ ಸನ್ನಿವೇಶಗಳಿರಬಹುದು, ಅಥವಾ ಆಸ್ತಿಗಳನ್ನು ವಿಭಾಗ ಮಾಡಿಕೊಳ್ಳುವಂತಹ ವಿಚಾರಗಳಿಗಿರಬಹುದು. ಈ ತರಹ ಕೆಲವು ಸನ್ನಿವೇಶಗಳು ನಿಮ್ಮ ಮುಂದೆ ಎದುರಾಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ನೆಕ್ಸ್ಟ್ ನೆಕ್ಸ್ಟ್ ಯಾವ್ದು ಬರ್ತಾ ಇದೆ ಅಂದ್ರೆ ಕೆಲವು ವಿಚಾರಗಳ ಎಂಡಿಂಗ್ ಆಗ್ತಾ ಇರುವಂತಹ ಸಾಧ್ಯತೆಗಳು ಇದೆ. ನಿನ್ನ ಜೀವನದಲ್ಲಿ ಹಲವಾರು ರೀತಿಯ ಚೇಂಜಸ್ಗಳು ಆಗ್ತಾ ಇರುವಂತಹದ್ದು, ಟ್ರಾನ್ಸ್ಫಾರ್ಮೇಶನ್ಸ್ಗಳು ಆಗ್ತಾ ಇರುವಂತಹದ್ದು. ಅಂದ್ರೆ ನೀವು ಇದ್ದಂತಹ ರೀತಿಗಿನ್ನ ಒಂದು ವಿಭಿನ್ನವಾದಂತಹ ರೀತಿಯಲ್ಲಿ ನಿಮ್ಮ ಲೈಫಿನಲ್ಲಿ ಹಲವಾರು ರೀತಿಯ ಬದಲಾವಣೆಗಳು ಆಗ್ತಾ ಇರುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನೆಕ್ಸ್ಟ್ ಇನ್ನೊಂದೇನು ಅಂದ್ರೆ ಹೊಸ ಹೊಸ ಐಡಿಯಾಗಳು ನಿಮ್ಮಲ್ಲಿ ಸೃಷ್ಟಿಯಾಗುವಂತಹದ್ದು, ಅಂದ್ರೆ ಹೊಸ ಹೊಸ ಐಡಿಯಾಗಳನ್ನ ಮಾಡುವಂತಹದ್ದು, ಏನೋ ಒಂದು ಕ್ಯೂರಿಯಾಸಿಟಿಯಿಂದ ಬಹಳ ಅಲರ್ಟಿನಿಂದ ಕೆಲವು ಕೆಲಸಗಳನ್ನ ಮಾಡುವ ಕಡೆಗೆ ನೀವು ಗಮನವನ್ನ ಕೊಡುವಂತಹದ್ದು, ಮತ್ತೆ ಹೊಸ ವಿಷಯಗಳನ್ನ ತಿಳ್ಕೊಳ್ಳೋದ್ರ ಕಡೆಗೆ ಹೆಚ್ಚು ಗಮನವನ್ನ ಕೊಡ್ತಾ ಇರುವಂತಹದ್ದು, ಮತ್ತೆ ಕಾಂಟ್ಯಾಕ್ಟ್ಗಳನ್ನ ಹೆಚ್ಚು ಮಾಡ್ಕೊಳ್ಳುವಂತಹ ಸಾಧ್ಯತೆಗಳು ಇರುತ್ತೆ. ಅಂದ್ರೆ ಅಲ್ಲಿಗೆ ಅಟ್ರಾಕ್ಷನ್ ಅನ್ನುವಂತಹ ಕಾರ್ಡನ್ನ ಯಾರೆಲ್ಲ ಸೆಲೆಕ್ಟ್ ಅನ್ನ ಮಾಡ್ಕೊಂಡಿದ್ದೀರೋ ಅದು ನಿಮ್ಮ ಕಡೆಗೆ ಗಮನವನ್ನ ಸೆಳೆಯುವಂತಹ ಕೆಲವು ವಿಚಾರಕ್ಕೆ ಸಂಬಂಧಪಟ್ಟಂತಹ ಸನ್ನಿವೇಶಗಳು ನಿಮ್ಮ ಮುಂದಿನ ಜೀವನದಲ್ಲಿ ನಡೆಯುವಂತಹ ಸಾಧ್ಯತೆಗಳಿರುತ್ತೆ. ಕೆಲವೊಬ್ರು ಹಣಕಾಸಿನ ವಿಚಾರಗಳಿಗೆ, ಶೇರಿಂಗ್ಗಳ ವಿಚಾರಗಳಿಗೆ, ಆಸ್ತಿ ಪಾಸ್ತಿಗಳಿಗೆ ಸಂಬಂಧಪಟ್ಟಂತೆ, ವಿಭಾಗಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳಲ್ಲಿ ಕೆಲವು ಸನ್ನಿವೇಶಗಳು ಎದುರಾದ್ರೆ, ಕೆಲವೊಬ್ಬರಿಗೆ ಕೆಲವೊಂದು ವಿಚಾರಗಳ ಎಂಡಿಂಗ್ ಅನ್ನ ಮಾಡ್ಕೋಬೇಕು, ಇದನ್ನಿನ್ನ ಹೆಚ್ಚು ದಿನಗಳ ಕಾಲದವರೆಗೆ ಎಳ್ಕೊಂಡು ಹೋಗ್ಬಾರ್ದು, ಇದರಲ್ಲಿ ಹಲವಾರು ಚೇಂಜಸ್ಗಳನ್ನ ಮಾಡ್ಕೋಬೇಕು ಅನ್ನುವಂತಹ ಕೆಲವು ಸನ್ನಿವೇಶಗಳನ್ನ ಮಾಡ್ಕೊಳ್ಳುವಂತಹದ್ದು, ಮತ್ತೆ ನಿಮ್ಮದೇ ಆದಂತಹ ರೀತಿಯಲ್ಲಿ ಆಲೋಚನೆಯನ್ನ ಮಾಡಿ ನಿಮ್ಮ ಕಡೆಗೆ ಅಟ್ರಾಕ್ಷನ್ಸ್ ಮಾಡ್ಕೊಳ್ಳುವಂತಹ ಕೆಲವೊಂದು ರೀತಿಯ ಕೆಲಸಗಳನ್ನ ನೀವು ಮಾಡುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನ ತೋರಿಸ್ತಾ ಇದ್ದಾರೆ. ಓಕೆ, ಸೊ ಇನ್ನೊಂದು ಕಾರ್ಡನ್ನ ಕೊಡೋದಾದ್ರೆ ಪೈಲ್ ನಂಬರ್ ಒನ್ ಅವರಿಗೆ ಏನ್ ಕೊಡ್ತೀರಾ ಸ್ಪಿರಿಟ್ಸ್? ಓಕೆ, ಸೊ ಇನ್ನೊಂದು ಕಾರ್ಡನ್ನು ಕೊಡೋದಾದ್ರೆ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನೀವು ತುಂಬಾ ಹಾರ್ಡ್ ವರ್ಕ್ಗಳನ್ನ ಸದ್ಯದ ಮಟ್ಟಿಗೆ ಮಾಡ್ಬೇಕಾಗತ್ತೆ. ಯಾಕಂದ್ರೆ day to day day to day ರೊಟೀನ್ಗಳಲ್ಲಿ ಸ್ವಲ್ಪ ಇನ್ವೆಸ್ಟ್ಮೆಂಟ್ಗಳನ್ನ ಮಾಡಿ ನಿಮ್ಮ ಕೆಲಸಗಳನ್ನ ಮಾಡ್ಕೊಳ್ಳೋ ಕಡೆಗೆ ನೀವು ಗಮನವನ್ನ ಕೊಡದೇ ಇದ್ರೆ, ಓಕೆ, ಸೊ ಯಾವುದೇ ರೀತಿಯ ಬೆಳವಣಿಗೆ ಅನ್ನೋದು ಆಗೋದಿಲ್ಲ. ಸೊ ನೀವು ಈಗ ಏನ್ ಚೇಂಜಸ್ ಬರ್ತಾ ಇದೆ, ಯಾವ ಮಾತುಕತೆಗಳು ಬರ್ತಾ ಇದೆ, ಅಥವಾ ಯಾವ ಕೆಲವು ಎಂಡಿಂಗ್ಗಳ ಬಗ್ಗೆ ಮುಂದುವರಿಕೆಗಳು ಆಗ್ತಾ ಇದೆ, ಅದರ ಬಗ್ಗೆ ಹಾರ್ಡ್ ವರ್ಕ್ ಅನ್ನ ಮಾಡಿ ಅದರ ಬಗ್ಗೆ ಕೆಲವೊಂದು ರೀತಿಯ ಫೋಕಸ್ ಅನ್ನ ಮಾಡುವಂತಹ ಕೆಲವು ಸನ್ನಿವೇಶಗಳು ಎದುರಾದ ಎದುರಾದಾಗ ನೀವು ಯಾವಾಗ ಅದರ ಬಗ್ಗೆ ಆಸಕ್ತಿಯನ್ನು ವಹಿಸ್ತೀರೋ ಆಗ ನಿಮ್ಮಲ್ಲಿ ಲಾಭಗಳಾಗುವಂತಹದ್ದು, ಮತ್ತೆ ಬಹಳಷ್ಟು ರೀತಿಯ ಡೆವಲಪ್ಮೆಂಟ್ಗಳಾಗುವಂತಹದ್ದು ಆಗುವಂತಹ ಸಾಧ್ಯತೆಗಳು ಇದೆ. ಅಂದ್ರೆ ನಿಮ್ಮ ಜೀವನದಲ್ಲಿ ಎದುರಾಗ್ತಾ ಇರುವಂತಹದ್ದು ಹಲವಾರು ವಿಚಾರಗಳ ಚೇಂಜಸ್ಗಳು, ಹೊಸ ಹೊಸ ಐಡಿಯಾಗಳು ನಿಮಗೆ ಬರ್ತಾ ಇರುವಂತಹದ್ದು, ಮತ್ತೆ ವಿಚಾರಗಳ ಕೆಲವೊಂದು ಶೇರಿಂಗ್ಸ್ಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀವು ಬಹಳಷ್ಟು ಮುಂದುವರಿಕೆಗಳನ್ನ ಮಾಡುವ ಕೆಲವೊಂದು ಸಂದರ್ಭಗಳು ಅಥವಾ ಸನ್ನಿವೇಶಗಳು ನಿಮ್ಮ ಮುಂದೆ ಎದುರಾಗುವಂತಹ ಸಾಧ್ಯತೆ ಇದೆ. ಸೊ ಅದನ್ನೇ ಹೇಳ್ತಾ ಇರೋದು ಅಟ್ರಾಕ್ಷನ್. ನಿಮ್ಮ ಕಡೆಗೆ ಗಮನ ಸೆಳೆಕೊಳ್ಳುವಂತಹ ಕೆಲವು ಕೆಲಸಗಳನ್ನ ನೀವು ಮುಂದುವರಿಸುವಂತಹ ಸಾಧ್ಯತೆಗಳು ಮುಂದಿನ ದಿನಗಳಲ್ಲಿ ಇದೆ. ಅದರ ಕಡೆಗೆ ಗಮನವನ್ನ ಕೊಡ್ತೀರಾ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇದಿಷ್ಟು ಪೈಲ್ ನಂಬರ್ ಒನ್ ಅವರ ರೀಡಿಂಗ್ ಆಗಿರುತ್ತೆ. Go to the next pile number two. Guidance ಅನ್ನುವಂತಹ ಕಾರ್ಡ್ ಬರ್ತಾ ಇದೆ. ಮತ್ತೆ ಸ್ಯಾಜ್, ಇದು ಸ್ಯಾಜ್ ಕ್ಲೈನ್ಸಿಂಗಿಗೆ ಸಂಬಂಧಪಟ್ಟಂತಹ ಒಂದು ಗಿಡ ಮೂಲಿಕೆ. ಇದು ಒಂದು ಗಿಡ ಕ್ಲೈನ್ಸ್ಗೆ ಸಂಬಂಧಪಟ್ಟಿರುವಂತಹದ್ದು. ಮತ್ತೆ ಇದು ಗೈಡೆನ್ಸ್ ಅನ್ನುವಂತಹ ಕಾರ್ಡ್ ಬರ್ತಾ ಇದೆ. ಸೊ ಯಾವ ಕೆಲವು ಸನ್ನಿವೇಶಗಳು ಪೈಲ್ ನಂಬರ್ ಟೂ ಅವರಿಗೆ ಎದುರಾಗುವಂತಹ ಸಾಧ್ಯತೆಗಳು ಇದೆ ಸ್ಪಿರಿಟ್ಸ್? ಯಾವ ಯಾವ ಕೆಲವು ಸನ್ನಿವೇಶಗಳ ಬಗ್ಗೆ ಮಾಹಿತಿಯನ್ನ ಕೊಡ್ತೀರಾ spirits? Oh, very good. Three card reading ಅನ್ನ ತಗೋತಾ ಇರೋದು. ಸೊ ಒನ್ ಕಾರ್ಡ್ ಬಂದಿದೆ. Very good. Three card ಅಂದ್ರೆ ಎಕ್ಸ್ಟ್ರಾ ಟೂ ಕಾರ್ಡ್ ಬಂತು. ಸೊ ನಿಮ್ಮ ಜೀವನದಲ್ಲಿ ಎದುರಾಗ್ತಾ ಇರುವಂತಹ ಕೆಲವು ಸನ್ನಿವೇಶಗಳಂದ್ರೆ ಮೊದಲೇ ನಿಮಗೆ ಗೈಡೆನ್ಸ್ ಅನ್ನುವಂತಹದ್ದು ಬಂತು. ಮತ್ತೆ ಸ್ಯಾಜ್, ಸ್ಯಾಜ್ ಅನ್ನೋದು ಒಂದು ಕ್ಲೈಂಟ್ಸಿಗೆ ಸಂಬಂಧಪಟ್ಟಂತಹ ಒಂದು ಗಿಡ, ಗಿಡ ಮೂಲಿಕೆ ಆಗಿರುತ್ತೆ. ಓಕೆ, ಸೊ ಹಾಗಿದ್ರೆ ಯಾಕೆ ಆ ಕಾರ್ಡನ್ನ ನೀವು ಸೆಲೆಕ್ಟ್ ಮಾಡ್ಕೊಂಡ್ರಿ, ಯಾಕೆ ಆ ಕಾರ್ಡು ಶಫ್ಲಿಂಗ್ ಅಲ್ಲಿ ಬಂತು ಪೈಲ್ ನಂಬರ್ ಟೂ ಅವರಿಗೆ ಅನ್ನೋದಾದ್ರೆ, ಮುಂದಿನ ಜೀವನದಲ್ಲಿ ಹಲವಾರು ಬರ್ಡನ್ಗಳು, ಎಕ್ಸ್ಟ್ರಾ ರೆಸ್ಪಾನ್ಸಿಬಿಲಿಟೀಸ್ಗಳು, ತುಂಬಾ ಹಾರ್ಡ್ ವರ್ಕ್ಗಳನ್ನ ಮಾಡ್ಬೇಕಾಗತ್ತೆ. ಆಗೋದಿಲ್ಲ ಅಂದ್ರೂ ಕೂಡ, ತುಂಬಾ ಸ್ಟ್ರೆಸ್ ಆಗ್ತಾ ಇದ್ರು ಕೂಡ ಕೆಲವೊಂದು ವಿಚಾರಗಳ ಮುಂದುವರಿಕೆಗಳನ್ನ ಇಷ್ಟ ಇರ್ಲಿ ಕಷ್ಟ ಆಗ್ಲಿ ಏನೇ ಆದ್ರೂ ಕೂಡ ಮುಂದುವರಿಕೆಗಳನ್ನ ಮಾಡ್ಕೋಬೇಕಾಗಿರುವ ಕೆಲವು ಸಂದರ್ಭಗಳು ಬರುವ ಸಾಧ್ಯತೆಗಳಿದೆ. ಅದನ್ನ ಗಮನಿಸ್ಕೊಳ್ಳಿ. ನೆಕ್ಸ್ಟ್, ಏನೇ ಕೆಲವು ವಿಚಾರಗಳಲ್ಲಿ ಆಲೋಚನೆಗಳನ್ನ ಮಾಡುವಾಗ ಸತ್ಯವನ್ನ ಹುಡುಕುವ ಕಡೆಗೆ ಹೆಚ್ಚು ಗಮನವನ್ನ ಕೊಡ್ತಾ ಇರ್ತೀರಾ. ಯಾವುದೇ ವಿಚಾರದಲ್ಲಿಯೂ ಕೂಡ ಫಾಸ್ಟ್ ಆಕ್ಷನ್ಸ್ ಗಳನ್ನ ತಗೊಳ್ಳುವಂತಹ ಕೆಲವೊಂದು ಸಂದರ್ಭಗಳು ನಿಮ್ಮ ಮುಂದೆ ಎದುರಾಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಹಲವಾರು ವಿಚಾರಗಳಲ್ಲಿ ನೀವು ಫಾಸ್ಟ್ ಆಕ್ಷನ್ಸ್ ಅನ್ನ ತಗೊಳ್ಳುವಂತಹ ಸಂದರ್ಭಗಳು ಬರುವ ಸಾಧ್ಯತೆಗಳು ಇರತ್ತೆ. ಮತ್ತೆ ಹೊಸ ಹೊಸ ಐಡಿಯಾಗಳನ್ನ ನೀವು ಮಾಡ್ತೀರಾ. ಹೊಸ ಹೊಸ ಒಂದು ಎಕ್ಸೈಟ್ಮೆಂಟ್ ಅನ್ನುವಂತಹ ರೀತಿಯಲ್ಲಿ ಆಲೋಚನೆಗಳನ್ನ ಮಾಡಿ ಮುಂದುವರಿಕೆಗಳನ್ನ ಮಾಡ್ಕೊಳ್ಳುವಂತಹ ಪ್ರಯತ್ನಗಳನ್ನ ನೀವು ಮಾಡ್ತಾ ಇರ್ತೀರಾ. ಆದ್ರೆ ನೆಕ್ಸ್ಟ್ ಕಾರ್ಡಿನಲ್ಲಿ ಬಂದಿರುವಂತಹದ್ದು ಮೋಸಗಳಾಗುವ ಸಾಧ್ಯತೆಗಳಿರುತ್ತೆ. ಯೋಚನೆ ಮಾಡಿ ಮುಂದೆ ಹೆಜ್ಜೆಗಳನ್ನ ಇಡಿ. ಯಾಕೆ ಅಂದ್ರೆ ಯಾವುದೇ ಕೆಲಸಗಳನ್ನ ಮಾಡ್ಕೊಂತಾ ಹೋಗ್ತಾ ಇದ್ರು ಕೂಡ ಕೆಲವೊಂದು ಗೈಡೆನ್ಸ್ ಅನ್ನೋದು ತುಂಬಾ ಮುಖ್ಯ ಆಗಿರತ್ತೆ. ಸೊ ಸಾಜ್ ಅನ್ನೋದು ಅದನ್ನೇ. ಸೊ ಕ್ಲೈನ್ಸಿಂಗ್ ಪರ್ಪಸ್ಸಿಗೆ ಸಂಬಂಧಪಟ್ಟಂತೆ ನಿಮಗೊಂದು ಗಿಡಮೂಲಿಕೆ ಬಂದಿದೆ ಅನ್ನೋದಾದ್ರೆ ಗೈಡೆನ್ಸ್ ಬೇಕು. ಹಲವಾರು ವಿಚಾರಗಳ ಮುಂದುವರಿಕೆಗಳನ್ನ ಮಾಡುವಾಗ ಪ್ರತಿಯೊಂದಕ್ಕೂ ಗೈಡೆನ್ಸ್ ಅನ್ನೋದು ಬೇಕು. ಯಾಕೆ ಅಂದ್ರೆ ಯಾವುದೋ ಸ್ಟ್ರೆಸ್ಸಿನಲ್ಲಿ ಇರ್ತೀರಾ, ಯಾವುದೋ ಕೋಪದಲ್ಲಿ ಇರ್ತೀರಾ, ಏನೋ ಒಂದು ಆ ಕೆಲಸವನ್ನ ಮುಗಿಸ್ಲೇಬೇಕು ಅನ್ನುವಂತಹ ಕಾರಣಗಳಿಗೋಸ್ಕರವಾಗಿ ಆಲೋಚನೆಯೇ ಮಾಡದೆ ಕೆಲವು ನಿರ್ಧಾರಗಳನ್ನ ಮಾಡಿಕೊಂಡು ಎಲ್ಲವೂ ಗೊತ್ತಿದೆ ಅನ್ನೋ ಥರ ನೀವೇನು ಹೋಗ್ತಿರಲ್ಲ, ಅಲ್ಲಿ ಮೋಸಗಳಾಗತ್ತೆ, ಅಲ್ಲಿ ಲಾಸಸ್ಗಳಾಗತ್ತೆ. ಹುಷಾರಾಗಿ ಹೆಜ್ಜೆಗಳನ್ನ ಇಡಿ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಅದೇ ನಿಮ್ಮ ಮುಂದೆ ಬರುವಂತಹ ಕೆಲವೊಂದು ಸನ್ನಿವೇಶಗಳು. ಯಾಕೆ ಅಂದ್ರೆ ಕೆಲವೊಂದು ರೀತಿಯ ಮಾಹಿತಿಗಳು ಅಥವಾ ಗೈಡೆನ್ಸ್ಗಳು ನಿಮ್ಗೆ ಇಲ್ಲದೆ ಇದ್ದಾಗ ಆ ಕೆಲವು ಕೆಲಸಗಳಿಗೆ ಸಡನ್ ಆಗಿ ಕೈ ಹಾಕ್ತೀರಾ, ಯೋಚನೆಯೇ ಮಾಡದೆ ಕೆಲವೊಂದು ಕೆಲಸಗಳಿಗೆ ಕೈ ಹಾಕ್ತೀರಾ, ಅದರಲ್ಲಿ ತುಂಬಾ ಲಾಸಸ್ಗಳು ಬರುವಂತಹ ಸಾಧ್ಯತೆಗಳಿರುತ್ತೆ. ಅದಕ್ಕೆ ನೀವು ಕ್ಲೈನ್ಸ್ ಅನ್ನ ಮಾಡ್ಕೋಬೇಕು. ಕ್ಲೈನ್ಸ್ ಆಗ್ಬೇಕು ಅಂದ್ರೇನು, ಯಾವಾಗ್ಲೋ ಕೋಪ ಇದ್ದಾಗ್ಲೋ, ಹತಾಶೆ ಇದ್ದಾಗ್ಲೋ, ಬೇಜಾರಿನಲ್ಲಿ ಇದ್ದಾಗ್ಲೋ ಅಥವಾ ದುಡುಕಿ ಕೆಲವು ನಿರ್ಧಾರಗಳನ್ನ ಮಾಡ್ಕೊಂಡು ಮುಂದಕ್ಕೆ ಹೋಗಿ ಅಲ್ಲಿ ಲಾಸಸ್ಗಳಾಗುವ ಬದಲು ಫಸ್ಟು ಶಾಂತವಾಗಿ ಇದ್ದು ಬಾಡಿಯನ್ನ ಸ್ಯಾಜ್ನಿಂದ ಕ್ಲೈನ್ಸ್ ಮಾಡಿ, ಯಾರಿಗೆ ಸ್ವಲ್ಪ ಗೊತ್ತಿರುತ್ತೋ, ಯಾರಿಗೆ ನಾಲೆಡ್ಜ್ ಇರುತ್ತೋ ಅವರ ಹತ್ರ ಕೆಲವು ವಿಚಾರಗಳನ್ನ ಡಿಸ್ಕಸ್ ಮಾಡಿ ತದನಂತರದಲ್ಲಿ ಹೆಜ್ಜೆಗಳನ್ನ ಇಡಬೇಕಾಗತ್ತೆ. ಇಲ್ಲ ಅಂದ್ರೆ ಈ ತರಹದ ಕೆಲವು ಸನ್ನಿವೇಶಗಳನ್ನ ಎದುರಿಸಬೇಕಾಗಿರುವ ಕೆಲವು ಸಂದರ್ಭಗಳು ಬರುವ ಸಾಧ್ಯತೆಗಳಿದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಟೂ ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಮತ್ತೊಂದು ಇನ್ಫಾರ್ಮೇಶನ್ ಕೊಡ್ತಾ ಇದ್ದೀನಿ. ವೀಕೆಂಡ್ಸ್ನಲ್ಲಿ ಬರುವಂತಹ ಲಕ್ಕಿ ಡಿಪಿಗೆ ನೀವು ಎಂಟ್ರಿಯನ್ನ ತಗೋಬೇಕು ಅಂತ ಅಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ನಿಮ್ಮ ಹೆಸರುಗಳನ್ನ ನೋಂದಾಯಿಸ್ಕೊಳ್ಳಿ. ಆ ಹೆಸರುಗಳಲ್ಲಿ ಯಾರ ಒಂದು ಹೆಸರು ಒಂದು ಹೆಸರು ಲಕ್ಕಿ ಡಿಪ್ಪಿನಲ್ಲಿ ವಿಜೇತರಾಗಿರ್ತಾರೋ ಅವರಿಗೆ ಒಂದು ಪ್ರಶ್ನೆಯ ಫ್ರೀ ರೀಡಿಂಗ್ ಅನ್ನ ಕೊಡ್ತಾ ಇದ್ದೀವಿ. ಸೊ ಅದನ್ನ ಕರೆಕ್ಟ್ ಆಗಿ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ನಾನು ಈ ರೀಡಿಂಗ್ ಅನ್ನ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಬರೋವರೆಗೂ ಟೇಕ್ ಕೇರ್, ಬಾಯ್.